ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ಕೂಡ ಒಂದು ಬ್ಲೌಸ್ ಕಟ್ಟಿಂಗನ್ನು ತೋರಿಸ್ತಾ ಇದ್ದೀನಿ. ಇವರು ಬಂದು ಬಾಂಬೆನಲ್ಲಿರೋದಂತೆ. ಇವ್ರ ಅಕ್ಕನಿಗೆ ಹೊಲ್ಕೊಟ್ಟಿದ್ದೆ ಮೈಯಳತೆ ತೊಗೊಂಡು, ಅವ್ರಿಗೆ ಕರೆಕ್ಟ್ ಆಯಿತು ಅಂದ್ಬಿಟ್ಟು ಈಗ ಇವ್ರು ಕೊಟ್ಟಿದ್ದಾರೆ. ಅವ್ರಿಗೆ ಇವ್ರಿಗೆ ಆಲ್ರೆಡಿ ಒಂದು ಹೊಲ್ದೆ ಎರಡು ಕೊಟ್ಟಿದ್ದರು, ಒಂದು ಆಲ್ರೆಡಿ ಹೊಲ್ದಿಟ್ಟಿದ್ದೀನಿ. ಯಾಕಂದರೆ ಇವರು ಸ್ಯಾರಿ ತಂದಿರಲಿಲ್ಲ, ಬರೀ ಬ್ಲೌಸ್ ಅಷ್ಟೇ ಕೊಟ್ಟಿದ್ದರು ನನಗೆ, ಸ್ಯಾರಿ ಕೊಟ್ಟಿರಲಿಲ್ಲ. ಹಂಗಾಗಿ ನಾನು ಏನು ಡಿಸೈನ್ ಮಾಡೋದು ಬರೀ ಪ್ಲೈನ್ ಕೊಟ್ಟಾಗ ಅಂತ ಗೊತ್ತಾಗಲಿಲ್ಲ. ಹಾಗಾಗಿ ಇದನ್ನು ಸ್ಟಿಚ್ ಮಾಡಿ ಇಟ್ಟೆ. ಇವತ್ತು ಸ್ಟಿಚ್ ಮಾಡಿದೆ ನಾನು, ನಿನ್ನೆ ಕಟಿಂಗ್ ಮಾಡಿ. ಇನ್ನು ಹೆಮ್ಮಿಂಗ್ ಹುಕ್ಸು ಏನು ಮಾಡಿಲ್ಲ ಇವ್ರದ್ದು. ಇವ್ರದ್ದಾಯಿತು. ಇವ್ರದ್ದು ಸ್ಲೀವ್ ಲೆಂತು ತುಂಬ ಕಡಿಮೆ ಇದೆ. ಮತ್ತು ಇಲ್ಲಿ ಥ್ರೆಡ್ ಪೈಪಿಂಗ್ ನೋಡ್ತಾ ಇರ್ಬೋದು, ಗೋಲ್ಡ್ ಕಲರ್ ಥ್ರೆಡ್ ಪೈಪಿಂಗನ್ನು ಕೊಟ್ಟಿದ್ದೀವಿ. ಇನ್ನೊಂದು ಬ್ಲೌಸನ್ನು ಸ್ಟಿಚ್ ಮಾಡ್ತಾ ಇದ್ದೀನಿ ನೋಡಿ. ಈಗ ಇದು ಸೇಮ್ ಅಳತೆಗೆ ಈಗ ಇನ್ನೊಂದು ಬ್ಲೌಸ್ ಕಟ್ಟಿಂಗನ್ನು ತೋರಿಸ್ತಾ ಇದ್ದೀನಿ. ಇದು ಕೂಡ ಏನಪ್ಪ ಅಂದರೆ ಬರೀ ಇದನ್ನ ಪೀಸ ಕೊಟ್ಟಿದ್ದಾರೆ ಅಷ್ಟೇನೆ, ಇದನ್ನು ಕೊಟ್ಟಿಲ್ಲ. ಯಾವುದು ಪ್ಯಾಚ್ ವರ್ಕು ಏನು ಗೊತ್ತಿಲ್ಲ ನನಗೆ. ಹಂಗಾಗಿ ಪ್ಲೈನಲ್ಲಿ ಏನು ಡಿಸೈನ್ ಆಗುತ್ತೋ ಅದನ್ನು ಮಾಡೋದಕ್ಕೆ ನಾನು ಟ್ರೈ ಮಾಡ್ತೀನಿ. ಇವ್ರಿಗೆ ಫಸ್ಟ್ ಟೈಮ್ ಆಗಿರೋದ್ರಿಂದ ನಾನು ಹೊಲ್ಕೊಟ್ಟಿರೋದು ಏನು ತೊಂದರೆ ಆಗಲ್ಲ. ತೋಳಿನ ಉದ್ದ ಏನಿದೆಯೋ ಇದು ಹೆಂಗಿದೆಯೋ ಹಂಗೆ ಕರೆಕ್ಟಾಗಿ ಹೊಲೀರಿ ಅಂತ ಹೇಳಿದ್ದಾರೆ ಅವರು. ಹಂಗಾಗಿ ನಿಮಗೆ ಬ್ಲೌಸ್ ಏನು ಕೊಟ್ಟಿರ್ತಾರೆ ಅಳತೆ ಬ್ಲೌಸಲ್ಲಿ ಕರೆಕ್ಟಾಗಿ ಏನು ಸ್ಟಾರ್ಟಿಂಗ್ ಸ್ಟಿಚಿಂಗ್ ಪಾಯಿಂಟ್ ಇರುತ್ತೆ ಇಲ್ಲಿ, ಅಲ್ಲಿಂದ ಹಿಡ್ಕೊಂಡು ನೋಡ್ಕೊಳ್ಳಿ. ಫೋರ್ ಇಂಚಸ್ ಐತೆ ಫ್ರೆಂಡ್ಸ್. ನಾನೊಂದು ಫೋರ್ ಆ್ಯಂಡ್ ಹಾಫ್ ಅಷ್ಟರವರೆಗೂ ಹೋಗ್ತೀನಿ, ಯಾಕಂದರೆ ತುಂಬ ಕಡಿಮೆ ಆದರೂ ಅಷ್ಟು ಚೆನ್ನಾಗಿರಲ್ಲ. ನಾಲ್ಕೂವರೆ ಐದೂವರೆಗೆ, ನಾಲ್ಕೂವರೆಗೆ ಒಂದು ಮಾರ್ಕು, ಐದೂವರೆಗೆ ಸೇರಿಸಿ ಇಲ್ಲೊಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಇಲ್ಲಿಂದ ಇಲ್ಲಿಗೆ ಎರಡೂವರೆ ಇಂಚಸ್ಸು ಡೌನಿಂಗನ್ನು, ತುಂಬ ಚಿಕ್ಕ ಅಳತೆ ಆಗಿರೋದ್ರಿಂದ ಎರಡೂವರೆ ಡೌನಿಂಗ್ ತೆಗೆದ್ರೆ ಸಾಕಾಗುತ್ತೆ. ಮತ್ತು ಸಣ್ಣ ಅಳತೆ ಕೂಡ, ಚಿಕ್ಕ ಅಳತೆ ಕೂಡ ಆಗಿರೋದ್ರಿಂದ ಅಷ್ಟನ್ನು ತೆಗೆದುಕೊತಾ ಇದ್ದೀನಿ. ಇವರು ಈ ಕಡೆ ಉಕ್ಸು ರಿಂಗ್, ಈ ಕಡೆ ನಾನು ರಿಂಗ್ ಮಾಡ್ತೀನಿ, ಅವರು ಈ ಕಡೆ ಉಕ್ಸ್ ಮಾಡ್ತೀನಿ, ಆದರೆ ಇವರು ಈ ಕಡೆ ರಿಂಗ್ ಮಾಡಿದ್ದಾರೆ. ಹಂಗಾಗಿ ಈ ಕಡೆ ತಗೊತಾ ಇದ್ದೀನಿ ಅಳತೆ ಬಂದು ಚೆಸ್ಟ್ ಎಷ್ಟಿದೆ ಅಂತ ನೋಡಿ. ಎಂಟೂವರೆ ಇದೆ ಫ್ರೆಂಡ್ಸ್, ಎಂಟೂವರೆ ಇದೆ. ಆರ್ಮೋಲ್ ತರ್ಟಿ ಫೋರ್ ಇದೆ ಸುತ್ತ ಅಳತೆದು ಬ್ಲೌಸ್ ಇದು. ಆರ್ಮೋಲ್ ಎಷ್ಟಿದೆ ಈ ಥರ ಹಿಂಗೆ ನೋಡ್ಕೊಳ್ಳಿ ಫಸ್ಟು, ಇಲ್ಲಿಂದ ಇಟ್ಕೊಂಡು ಕರೆಕ್ಟಾಗಿ ಇಲ್ಲಿಗೆ ಎಷ್ಟಿದೆಯೋ ಅಷ್ಟನ್ನು ನೋಡಿಕೊಂಡು ಇಟ್ಕೊಳ್ಳೋಣ. ಏಳು ಏಳು ಕಾಲಿದೆ ಫ್ರೆಂಡ್ಸ್. ಏಳು ಕಾಲ್ಗೆ ನಾನು ಇಲ್ಲಿ ಮಾರ್ಕನ್ನು ಹಾಕ್ತಾಯಿದ್ದೀನಿ. ಇವ್ರಿಗೆ ಯಾವುದೇ ಒಂದು ನಾವು ಇದನ್ನು ತೆಗಿಯೋಷ್ಟು ಇಲ್ಲ, ಬಟ್ಟೆ ಅಟ್ಯಾಚ್ ಮಾಡಬೇಕು ಅನ್ನೋ ಅಷ್ಟು ಇಲ್ಲ. ಪ್ಲಸ್ ಟು ಇಂಚಸ್ಸು ಮಾರ್ಜಿನ್ಗೋಸ್ಕರ. ಈಗ ಇದನ್ನು ಕಟಿಂಗ್ ಮಾಡೋಣ.
ಈಗ ಉಳಿದಿರೋಂತಹ ಬಟ್ಟೆ ಏನಿದೆ ಅದಕ್ಕೆ ನಾವು ಓಪನ್ ಮಾಡ್ಕೊಳ್ಳೋಣ. ಇಲ್ಲಿ ನಾನು ಎಡ್ಜಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಬ್ಲೌಸ್ ಉದ್ದ ಎಷ್ಟಿದೆ ಅಷ್ಟನ್ನು ಬ್ಯಾಕಲ್ಲಿ ತೆಗೆದುಕೊಂಡು ಅದಕ್ಕೆ ಒಂದು ಇಂಚ್ ಎಕ್ಸ್ಟ್ರಾವನ್ನು ತೆಗೆದುಕೊಳ್ಳೋಣ. ಇದು ಹಾಕ್ಸಿ ನೋಡಿದ್ವಿ, ಕರೆಕ್ಟಾಗಾಯಿತು. ಎಲ್ಲೂ ಕೂಡ ಒಂಚೂರು ಏನು ಪ್ರಾಬ್ಲಮ್ ಇಲ್ಲ ಅನ್ಸ್ಲಿ, ನನಗೆ ಐತೆ ಅನಿಸ್ಲಿಲ್ಲ, ಕರೆಕ್ಟಾಗಿತ್ತು. ಹಂಗಾಗಿ ನೋಡಿ ಹತ್ತತ್ರ ಹದಿನಾಲ್ಕು ಇಂಚ್ ಐತೆ. ನಾನು ಹದಿನಾಲ್ಕು ಇಂಚು ಪ್ಲಸ್ ಒಂದು ಇಂಚು ಸೇರಿಸಿ ತೊಗೊತಾ ಇದ್ದೀನಿ. ಹದಿನೈದು ಇಂಚ್ಗೆ ಒಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಇದನ್ನು ಕೂಡ ಒಂದು ಸಿಂಪಲ್ಲಾಗಿ ಒಂದು ಡಿಸೈನ್ ಮಾಡ್ತೀನಿ. ಇವ್ರದ್ದು ಬಂದು ಎಂಟೂವರೆ ಬಂದು ಏನು ಎದೆ ಸುತ್ತಳತೆ ತರ್ಟಿ ಫೋರ್ ಆಗಿರೋದ್ರಿಂದ ನಾನು ಎಂಟೂವರೆ ಇರೋದ್ರಿಂದ ಎಂಟು ಇಂಚ್ಗೆ ನಾನು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು. ಪ್ಲಸ್ ಟು ಇಂಚಸ್ಸು ಮಾರ್ಜಿನ್ಗೋಸ್ಕರ. ಹಾಫ್ ಇಂಚ್ ಏನಿರುತ್ತೆ ಹಾಫ್ ಇಂಚ್ ಕಡಿಮೆ ಮಾಡ್ಕೊಳ್ಳಿ, ಇಲ್ಲಾಂದರೆ ತುಂಬ ಕಡಿಮೆ ಆಗೋ ಚಾನ್ಸಸ್ ಇರುತ್ತೆ. ಹಂಗೂ ಅಕಸ್ಮಾತ್ ನಿಮಗೇನಾದರೂ ಅನುಮಾನ ಇತ್ತು ಅಂದರೆ ಇದು ಏನಿರುತ್ತೋ ಇದಕ್ಕೆ ತೆಗೆದುಕೊಂಡು ಇಷ್ಟು ತೆಗೆದುಕೊಂಡು ಇದಕ್ಕೆ ಒಂದು ಇಂಚ್ ಸೇರಿಸ್ಕೊಂಡ್ರೆ ಓಕೆ, ಪರ್ಫೆಕ್ಟಾಗಿ ಬರುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ನಾನು ಇಲ್ಲಿಂದ ಇಟ್ಕೊಂಡಿದ್ದೀನಿ. ಸ್ಟಿಚ್ಚನ್ನು ತೋರಿಸ್ತೀನಿ ನಾನು. ನೋಡಿ, ಸ್ಟಿಚ್ ಬಂದು ಇಲ್ಲಿದೆ, ಇಲ್ಲಿ ಸ್ಟಿಚ್ ಬಂದು ಇಲ್ಲಿದೆ ಇವ್ರದ್ದು. ನೋಡಿ, ಸ್ಟಿಚ್ ಇಲ್ಲಿದೆ ಇವ್ರದ್ದು. ನಾನು ಸ್ಟಿಚ್ ಇಲ್ಲಿ ಹಾಕಿದ್ದೀನಿ, ಬೇರೆ ಕಲರ್ಸಲ್ಲಿ ಹಾಕಿದ್ದೀನಿ. ಇಲ್ಲಿಂದ ಒಂದು ಇಂಚು ನೋಡ್ತಾ ಇರ್ಬೋದು, ಕರೆಕ್ಟಾಗೇ ಬಂದಿದೆ. ಒಂದು ಇಂಚು ಎಕ್ಸ್ಟ್ರಾ, ಆಮೇಲೆ ಎರಡು ಇಂಚು ಮಾರ್ಜಿನ್ಗೋಸ್ಕರ. ನಾವು ಯಾವುದೇ ಯಾವುದೇ ರೀತಿ ಅಳತೆ ತೆಗೆದುಕೊಂಡ್ರೂ ಕೂಡ ಸೇಮ್ ಬರುತ್ತೆ. ಹಾಫ್ ಇಂಚ್ ಮಾತ್ರ ಬ್ಯಾಕಲ್ಲಿ ಕಡಿಮೆ ತೆಗೆದುಕೊಳ್ಳಿ, ಖಂಡಿತವಾಗ್ಲೂ ಜಾಸ್ತಿ ಎಲ್ಲ ತೆಗೆದುಕೊಳಕ್ಕೆ ಹೋಗ್ಬೇಡಿ. ರೆಡಿ ಇಷ್ಟಿದೆ. ಇದು ಬಂದು ಮಾರ್ಜಿನ್ಗೋಸ್ಕರ, ಸಾರಿ, ಏನು ಡಾಟ್ ಹಿಡಿತೀವಿ ಡಾಟ್, ಅದಕ್ಕೋಸ್ಕರ ಇದನ್ನು ಇದನ್ನು ಎಕ್ಸ್ಟ್ರಾ ನಾವಿಲ್ಲಿ ತೆಗೆದುಕೊಂಡಿದ್ದೀವಿ. ಮತ್ತು ಇಲ್ಲಿ ನನ್ನ ನೆಕ್ಕಿಂದು ನೆಕ್ ಅಗಲ ಬಂದು ಒಂದೂವರೆ ಇಂಚಸ್ಗೆ ಅಥವಾ ಒಂದು ಮುಕ್ಕಾಲ್ಗೆ ನಾನು ಕ್ಯಾನ್ವಾಸನ್ನು ಯೂಸ್ ಮಾಡ್ತೀನಿ. ಮತ್ತು ಯಾವುದಾದ್ರೂ ಡಿಸೈನ್ ಮಾಡ್ತೀನಿ, ಸಿಂಪಲ್ ಡಿಸೈನ್. ಇಲ್ಲಿಂದ ಬಂದು ಟು ಎರಡು ಮುಕ್ಕಾಲ್ಗೆ ಹಾಕ್ಕೊತಾ ಇದ್ದೀನಿ. ಎರಡೂವರೆ ರೆಡಿ ಬೇಕು, ಎರಡು ಮುಕ್ಕಾಲು, ಯಾಕಂದರೆ ಇಲ್ಲಿ ಕ್ಯಾನ್ವಾಸನ್ನು ರೆಡಿ ಟು ಸ್ಟಿಚ್ ತೊಗೊತೀವಿ. ಇಲ್ಲಿ ಒಂದು ಹಾಫ್ ಇಂಚು ಹೋದರೆ ಸಾಕಾಗುತ್ತೆ, ಹಂಗಾಗಿ ಎರಡು ಮುಕ್ಕಾಲ್ವರೆಗೂ ನಾನು ತೆಗೆದುಕೊಂಡಿದ್ದೀನಿ. ಇಲ್ಲಿ ಬಂದು ಇವ್ರದ್ದು ಆರ್ಮೋಲ್ ಏನು ಡೌನಿಂಗ್ ಇದೆ ಅದನ್ನು ಐದೂವರೆವರೆಗೂ ನಾನು ತೆಗೆದುಕೊತಾ ಇದ್ದೀನಿ. ತರ್ಟಿ ಫೋರ್ ತರ್ಟಿ ಫೈವ್ ಇಷ್ಟಕ್ಕೆಲ್ಲ ಐದೂವರೆ ಆರ್ಮೋಲನ್ನು ತೆಗೆದುಕೊಳ್ಳಿ, ಸಾಕಾಗುತ್ತೆ. ಇಲ್ಲಿಂದ ಬಂದು ಒಂದು ಇಂಚ್ಗೆ, ತುಂಬ ಚಿಕ್ಕ ಅಳತೆಗೆಲ್ಲ ಒಂದು ಇಂಚೆ ಸಾಕಾಗುತ್ತೆ ನಿಮಗೆ, ತುಂಬ ಜಾಸ್ತಿ ಎಲ್ಲ ಬೇಡ.
ನಾವು ಜಾಸ್ತಿ ಬಿಟ್ಟಷ್ಟು ಕೂಡ ಜಾಸ್ತಿ ಇದಾಗುತ್ತೆ, ಬ್ಯಾಕಲ್ಲಿ ಬಟ್ಟೆ ಉಳ್ಕೊಂಬಿಡುತ್ತೆ. ಹಂಗಾಗಿ ಇದು ಡೀಪ್ ಬಂದು ಇವ್ರದ್ದು ಟೆನ್ ಇಂಚಸ್ಸು. ನಾನು ಇದನ್ನು ಏನಾದರೂ ಅದೇ ಹೇಳಿದ್ನಲ್ವ ಡಿಸೈನ್ ಮಾಡ್ತೀನಿ ಅಂತ, ಹಂಗಾಗಿ ಡಿಸೈನ್ ಮಾಡ್ತೀನಿ. ಇಲ್ಲಿ ಯಾವುದೇ ಕಟಿಂಗನ್ನು ಮಾಡ್ತಾಯಿಲ್ಲ. ಆದರೆ ನಾನು ಹೊಲ್ದಿರೋದನ್ನು ತೋರಿಸಿದ್ರೆ ತೋರಿಸಲ್ಲ, ಹೊಲ್ದಿಲ್ಲದೆ ಇರೋಂತಹ ಡಿಸೈನ್ ಏನಾದರೂ ಮಾಡಿದ್ರೆ ಖಂಡಿತ ನಾನು ನಿಮಗೆ ತೋರಿಸ್ತೀನಿ, ಯಾವ ಥರ ಡಿಸೈನ್ ಮಾಡ್ತಾಯಿದ್ದೀನಿ ಅಂತ ತೋರಿಸ್ತೀನಿ. ತುಂಬಾ ಈಸಿ ಇರುತ್ತೆ ಬ್ಲೌಸ್ ಕಟ್ಟಿಂಗ್. ನೀವೇನಾದರೂ ಬಿಗಿನರ್ಸ್ ಆಗಿದ್ದರೆ ಕೇರ್ಫುಲ್ಲಾಗಿ ನೋಡ್ಕೊಳ್ಳಿ ಯಾವ ರೀತಿ ಕಟಿಂಗ್ ಮಾಡ್ತೀವಿ ಅಂತ, ಮಾರ್ಕಿಂಗ್ ಹಾಕ್ತೀವಿ ಯಾವ್ಯಾವ ಅಳತೆಗೆ ಎಷ್ಟೆಷ್ಟು ಅಂತ ಆರಾಮಾಗಿ ನೀವು ಕಟಿಂಗನ್ನು ಮಾಡ್ಬೋದು. ತುಂಬ ಜಾಸ್ತಿನೂ ತಗೊಬೇಡಿ, ತುಂಬ ಕಡಿಮೆನೂ ತಗೊಬೇಡಿ, ಕರೆಕ್ಟಾಗಿ ಅಳತೆ ತೊಗೊಂಡ್ರೆ ಕರೆಕ್ಟಾಗಿ ಬರುತ್ತೆ. ಇಲ್ಲಿ ಒಂದು ಒಂದು ಸ್ವಲ್ಪ ಏನು ಮಾಡ್ತೀನಿ, ಯಾಕಂದರೆ ಇಲ್ಲಿ ಡಾಟ್ ಹಿಡಿದಾಗ ನೋಡಿ, ಹಿಂಗೆ ಡಾಟ್ ಹಿಡಿತೀವಲ್ಲ, ಡಾಟ್ ಹಿಡಿದಾಗ ಇಲ್ಲಿ ನೋಡ್ತಾ ಇರ್ಬೋದು ಇಲ್ಲಿ ಕೆಳಗಡೆ ಅಂತ ಅನ್ನಿಸ್ತಾ ಐತೆ. ಅದಕ್ಕೆ ಏನು ಮಾಡಿ ನೀಟಾಗಿ ಹಿಂಗೆ ಇಟ್ಕೊಂಡು ಇದ್ರ ಅಳತೆಗೆ ಇಷ್ಟು ಎಕ್ಸ್ಟ್ರಾ ಆಗ್ತಾಯಿತ್ತು ಇಲ್ಲಿಗಿಂತ. ನಾನು ಅಷ್ಟನ್ನು ಮಾರ್ಕ್ ಹಾಕಿದ್ದೀನಿ. ನೀವು ಈ ರೀತಿಯೇ ಮಾಡ್ಕೊಳ್ಳಿ, ಅವಾಗೇನಾಗುತ್ತೆ ನಮ್ಗೆ ಎಷ್ಟು ಕರೆಕ್ಟಾಗಿ ಕಟ್ ಮಾಡಿ ನೋಡಿ. ಈಗ ಡಾಟ್ ಹಿಡಿದ್ರೂ ಕೂಡ ನಮಗೆ ಸಮ ಬರ್ತೈತೆ. ಇಲ್ಲಿ ಎಷ್ಟಿತ್ತು ಅಷ್ಟನ್ನು ನಾನು ಹಿಡಿದು ಕಟ್ ಮಾಡಿದ್ದೀನಿ. ಇದು ಬ್ಯಾಕ್ ಪಾರ್ಟ್ ರೆಡಿ ಆಯಿತು. ಈಗ ಫ್ರಂಟ್ ಪಾರ್ಟನ್ನು ಕಟ್ ಮಾಡ್ಕೊಳ್ಳೋಣ. ಇದು ಅಷ್ಟೇ ನೀಟಾಗಿ ಹಿಂಗೆ ಇಟ್ಕೊತಾ ಇದ್ದೀನಿ ನೋಡಿ. ಬ್ಯಾಕಲ್ಲಿ ಹದಿನಾಲ್ಕು ಇಂಚು, ಹದಿಮೂರು ಮುಕ್ಕಾಲು ಅಥವಾ ಹದಿನಾಲ್ಕು ಇಂಚಿದೆ ಲೆಂತು. ಹಂಗಾಗಿ ನಾನಿಲ್ಲಿ ಹದ್ ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನಾರುವರೆವರೆಗೂ ನಾನೇನು ಮಾಡ್ತೀನಿ ಲೆಂತನ್ನು ತೆಗೆದುಕೊತಾ ಇದ್ದೀನಿ. ಟೂ ಆ್ಯಂಡ್ ಹಾಫ್ ಎಕ್ಸ್ಟ್ರಾ ತೊಗೊಂಡ್ಲೇಬೇಕು ನೀವು, ಇಲ್ಲಾಂದ್ರೆ ಏನಾಗುತ್ತೆ ನಮ್ಮದಷ್ಟು ಫಿಟ್ಟಿಂಗ್ ಅನ್ನೋದು ಕರೆಕ್ಟಾಗಿ ಬರಲ್ಲ. ಹಂಗಾಗಿ ಇಲ್ಲಿ ನಾನು ಎರಡೂವರೆ ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೀನಿ ಬ್ಲೌಸ್ ಲೆಂತ್ಗಿಂತ. ಫ್ರಂಟ್ ಪಾರ್ಟನಲ್ಲಿ ಮುಂದೆಗಡೆ ಪಾರ್ಟ್ನಲ್ಲಿ ಎರಡೂವರೆ ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಇಲ್ಲಿ ಬಂದು ಎಂಟೂವರೆ, ಇದು ಆರ್ಮೋಲ್ ಬಂದು ಎಂಟೂವರೆ ಅಂದರೆ ತರ್ಟಿ ಫೋರನ್ನು ನಾಲ್ಕನೇ ಒಂದು ಭಾಗ ಮಾಡಿದ್ರೆ ಎಂಟು ಎಂಟು ನಾಲ್ಕಲಿ ಮೂವತ್ತೆರಡು, ಅದಕ್ಕೆ ಅರ್ಧ ಅರ್ಧ ನಾಲ್ಕುಗಳನ್ನು ಸೇರಿಸಿದ್ರೆ ಎರಡು ಇಂಚ್ ಎಕ್ಸ್ಟ್ರಾ ಆಗುತ್ತೆ, ಎಂಟೂವರೆ ಆಗುತ್ತೆ. ಎಂಟೂವರೆ ಏನಿದೆ ಅಲ್ಗೊಂದು ಮಾರ್ಕನ್ನು ಮಾಡೋಣ. ಹಾಫ್ ಇಂಚ್ ಎಕ್ಸ್ಟ್ರಾ ಇಟ್ಕೊಳ್ಳಿ, ಯಾಕಂದರೆ ನಾವು ಡಾಟ್ ಹಿಡಿತೀವಲ್ಲ, ಇಲ್ಲಿ ಪಾರ್ಟಲ್ಲಿ ಡಾಟ್ ಹಿಡಿತೀವಲ್ಲ ಕಂಕ್ಳ ಹತ್ರ, ಅದಕ್ಕೋಸ್ಕರ ಎಕ್ಸ್ಟ್ರಾ. ಅಲ್ಲಿಂದ ಬಂದು ಟೂ ಇಂಚಸ್ ಎಕ್ಸ್ಟ್ರಾ. ಇವ್ರಿಗೆ ಹೆವಿ ಚೆಸ್ಟ್ ಆ ಥರ ಏನು ಇಲ್ಲ ಇರೋದ್ರಿಂದ ನಾರ್ಮಲ್ಲಾಗಿ ಬ್ಲೌಸ್ ಕಟ್ಟಿಂಗನ್ನು ಮಾಡೋಣ. ನೆಕ್ ಬಂದು ಎರಡೂವರೆ ಇಂಚಸ್ ತಗೊಂಡಿದ್ದೀನಿ. ಈಗೇನು ನಾನು ತೋರಿಸ್ದೆ ಅದಕ್ಕೆ ಎರಡೂವರೆನೇ ತೆಗೆದುಕೊಂಡಿದ್ದೀನಿ. ಇಲ್ಲೂ ಕೂಡ ಎರಡೂವರೆ ಇಂಚಸನ್ನು ತೆಗೆದುಕೊಳ್ಳೋಣ. ಇಲ್ಲೂ ಎರಡು ಮುಕ್ಕಾಲು ಶೋಲ್ಡರ್ ನಾವೇನು ಬ್ಯಾಕಲ್ಲಿ ತೆಗೆದುಕೊಂಡಿದ್ವಿ ಸೇಮ್ ಶೋಲ್ಡರನ್ನು ತೆಗೆದುಕೊಳ್ಳೋಣ. ಇಲ್ಲಿ ಬಂದು ಐದು ಮುಕ್ಕಾಲ್ವರೆಗೂ ನಾನೇನು ಮಾಡ್ತೀನಿ, ಐದು ಮುಕ್ಕಾಲ್ಗೆ ನಾನು ಫ್ರಂಟ್ ಪಾರ್ಟನ್ನು ತಗೊತೀನಿ.
ಇಲ್ಲಿಂದ ಒಂದು ಮುಕ್ಕಾಲು ಇಂಚ್ಗೆ ಒಂದು ಮಾರ್ಕ್ ಹಾಕ್ಕೊಂಡು ನೀಟಾಗಿ ಒಂದು ಶೇಪನ್ನು ಕೊಟ್ಕೊಂಬಿಡೋಣ. ಈ ಥರ ಶೇಪ್ ಕೊಟ್ಕೊಂಡ್ಮೇಲೆ ಫ್ರಂಟಲ್ಲಿ ಡೀಪ್ ಬಂದು ಇವ್ರದ್ದು ಸೆವೆನ್ ಇಂಚಸ್ ಇದೆ. ನೀವು ಸುಮ್ಮನೆ ಇಡ್ತೀರಾ, ಅಲ್ಲೇನು ತೋರಿಸ್ಲಿಲ್ಲ ಅಂತೀರಾ, ಹಂಗಾಗಿ ತೋರಿಸ್ಬಿಡ್ತೀನಿ. ಫ್ರಂಟಲ್ಲಿ ಇವ್ರದ್ದು ಬಂದು ಸೆವೆನ್ ಇಂಚಸ್ ಡೀಪ್ ಇದೆ. ಫ್ರಂಟ್ ಫ್ರಂಟಲ್ಲಿ ಡೀಪ್ ಇಟ್ಕೊಂಡಿದ್ದಾರೆ ನೋಡಿ, ಸೆವೆನ್ ಇಂಚಸ್ಸು ಡೀಪ್ ಇದೆ ಫ್ರಂಟಲ್ಲಿ, ಹಂಗಾಗಿ ಸೆವೆನ್ ಇಂಚಸ್ಸನ್ನು ನಾನು ಇಟ್ಟಿದ್ದೀನಿ. ಈಗ ಇಲ್ಲಿ ನಾನು ಬೆಡ್ ಪಟ್ಟಿಯನ್ನು ತಗೊತಾ ಇದ್ದೀನಿ. ಬೆಡ್ ಪಟ್ಟಿಯನ್ನು ಬಂದು ಮೂರುವರೆ ಇಂಚಸ್ಸು, ತುಂಬ ಚಿಕ್ಕದಾಗೇ ಇದೆ ಇಲ್ಲಿ ಬರೋದು ಬೆಡ್ ಪಟ್ಟಿ ಚಿಕ್ಕದಾಗಿರೋದ್ರಿಂದ ನಾನು ಮೂರುವರೆಗೆ ಕರೆಕ್ಟಾಗಿ ಮೂರುವರೆಗೆ ಒಂದು ಮಾರ್ಕನ್ನು ಹಾಕ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಮೂರುವರೆಗೆ ಒಂದು ಮಾರ್ಕ್ ಹಾಕಿ ಒಂದು ನೀಟಾಗಿ ಒಂದು ಶೇಪನ್ನು ಕೊಟ್ಕೊಳ್ಳೋಣ. ಬೆಡ್ ಪಟ್ಟಿ ರೆಡಿ ಆಯಿತು. ಇಲ್ಲಿ ಏನು ಮಾಡಿ, ಇದು ತುಂಬ ಇವ್ರದ್ದು ಚಿಕ್ಕ ಚಿಕ್ಕದಾಗಿ ಮಾಡಿದ್ದೀವಿ, ಹಂಗಾಗಿ ಇಲ್ಲಿ ಮಿನಿಮಮ್ ಒಂದು ಇಂಚಸ್ ಮೇಲೆ ಹೋದ್ರೂ ಕೂಡ, ಇಲ್ಲೊಂದು ಹಾಫ್ ಇಂಚ್ ಹೋದರೂ ಕೂಡ ಇನ್ನೂ ಇಷ್ಟು ನಮ್ಮದು ಎಕ್ಸ್ಟ್ರಾ ಅಂತ ಉಳ್ಕೊಳ್ಳುತ್ತೆ. ಹಂಗಾಗಿ ಇಲ್ಲೊಂದು ಸ್ವಲ್ಪ ಕಟ್ ಮಾಡಿ ತೆಗಿತೀನಿ, ಎಕ್ಸ್ಟ್ರಾವನ್ನು ಕಟ್ ಮಾಡಿ ತೆಗಿತೀನಿ. ಇಲ್ಲೂ ಕೂಡ <coughs> ಸಾರಿ ಇಲ್ಲೂ ಕೂಡ ಒಂದು ಹಾಫ್ ಇಂಚು ಎಕ್ಸ್ಟ್ರಾ ಅಂತ ತೆಗಿತಿದ್ದೀವಿ. ಸೆಂಟ್ರಲ್ ಮಾತ್ರ ನಾನು ಉಳಿಸ್ಕೊತೀನಿ. ಈ ಡಾಟ್ ಏನಿದೆ ಇದನ್ನು ಮೂರು ಇಂಚ್ಗೆ ಒಂದು ಫಸ್ಟ್ ಡಾಟನ್ನು ಹಾಕ್ತಾಯಿದ್ದೀನಿ, ಮತ್ತು ತ್ರೀ ಇಂಚಸ್ಗೊಂದು ಡಾಟ್. ಇದು ಕೂಡ ಒಂದು ಮೂರು ಇಂಚ್ ಹೈಟ್ ಮಾಡ್ಕೊಳ್ಳಿ, ಸಾಕಾಗುತ್ತೆ ಮೂರು ಇಂಚ್ ಹೈಟು. ಇವೆರಡರ ಮಧ್ಯೆ ನಾವೇನು ಮಾಡೋಣ, ಒಂದು ಇದನ್ನು ಹಾಕ್ಕೊಳ್ಳಿ, ಇದು ಇನ್ನೊಂದು ಡಾಟ್. ಇದು ಇನ್ನೊಂದು ಡಾಟ್. ಇಲ್ಲಿ ಏನು ಮಾಡಿ ಅಂದರೆ ಬ್ಯಾಕಲ್ಲಿ ಕಟಿಂಗ್ ಮಾಡಬೇಕಾದ್ರೆ ಸ್ವಲ್ಪ ನೋಡಿಕೊಂಡು ಕಟಿಂಗ್ ಮಾಡೋಣ. ಆರ್ಮೋಲನ್ನು ಕಟಿಂಗ್ ಮಾಡಬೇಕಾದ್ರೆ ಈಗ ಇದನ್ನು ನಾನು ಸ್ಟಿಚ್ ಕಟಿಂಗ್ ಮಾಡ್ತಿದ್ದೀನಿ. ನಾನು ಬೆಲ್ಟ್ ಪಟ್ಟಿ ಎರಡು ಲೇಯರನ್ನು ಫೋಲ್ಡಿಂಗ್ ಮಾಡಿಕೊಂಡು ಕಟ್ ಮಾಡ್ಕೊಂಬಿಟ್ಟಿದ್ದೀನಿ.
ಇಲ್ಲೊಂದು ಸ್ವಲ್ಪ ಮೇಲ್ಗಡೆ ನನಗೆ ಕಟ್ ಮಾಡ್ತಾ ಇದ್ದೀನಿ, ಯಾಕೆ ಅಂತ ಹೇಳ್ತೀನಿ ನೋಡಿ. ಇಲ್ಲೊಂದು ಕಾಲು ಇಂಚಷ್ಟು ಸ್ಲೋಪ್ ಕೊಡ್ತಾ ಇದ್ದೀನಿ. ಇಲ್ಲಿ ಏನು ಡಾಟ್ ಹಿಡಿತೀವಿ ನಾವು, ಆ ಡಾಟನ್ನು ಕೂಡ ನೀಟಾಗಿ ಹಿಂಗೆ ಮಾಡಿಬಿಟ್ಟು ಹಿಂಗೆ ಫೋಲ್ಡ್ ಮಾಡಿಬಿಟ್ಟು ಆಮೇಲೆ ಇನ್ನೊಂದು ನೀಟಾಗಿ ಮಾರ್ಕಿಂಗನ್ನು ಹಾಕ್ಕೊಳ್ಳಿ. ನೋಡಿ ಈ ರೀತಿ. ಅವಾಗೇನಾಗುತ್ತೆ ನಮ್ಮದು ಈ ಡಾಟ್ ಏನು ಹಿಡಿತೀವಿ ಅಲ್ಲೊಂದು ಸ್ವಲ್ಪ ಉಬ್ಗಂಡಂಗೆ ಆಗುತ್ತೆ. ನೀವು ಕೂಡಿಸ್ದಾಗಲೂ ಅಷ್ಟೇ ನೀಟಾಗಿ ಹಿಂಗೆ ಶೇಪು ನೀಟಾಗಿ ಬರುತ್ತೆ, ಈ ಥರನೇ ಶೇಪ್ ನೀಟಾಗಿ ಬರುತ್ತೆ. ಹಂಗಾಗಿ ಅಲ್ಲಿ ಹಿಡಿದ್ಬಿಟ್ಟು ಡಾಟ್ ಪಾಯಿಂಟ್ ಏನು ಹಿಡಿತೀವಿ ಅದನ್ನು ನೋಡಿಕೊಂಡು ನೀವೇನು ಮಾಡಿ ಕಟಿಂಗನ್ನು ಮಾಡ್ಕೊಳ್ಳಿ. ನೋಡಿ ಫ್ರಂಟ್ ಪಾರ್ಟ್ ರೆಡಿ ಆಯಿತು. ಈಗ ಬ್ಯಾಕ್ ಪಾರ್ಟು ಕೂಡ ರೆಡಿ ಆಯಿತು. ಪೆಟ್ಪಟ್ಟಿ ಕೂಡ ಎರಡು ರೆಡಿ ಇದೆ, ತೋಳು ಎಲ್ಲ ರೆಡಿ ಆಯಿತು. ಈಗ ಇವನ್ನ ಇಟ್ಕೊಂಡು ನಾವು ಮೇನ್ ಫ್ಯಾಬ್ರಿಕನ್ನು ಕಟಿಂಗ್ ಮಾಡೋಣ. ನೋಡಿ ಇಲ್ಲಿ ಬಾರ್ಡರ್ ಬಂದಿದೆ, ಯಾವ ಕಲರ್, ಸಿಲ್ವರ್ ಕಲರು. ಅದನ್ನು ನಾನು ತೋಳಿಗೆ ಬರೋ ಥರ ನೋಡ್ಕೊತಾ ಇದ್ದೀನಿ. ನಾನು ಇದನ್ನು ಒಂದು ಸ್ವಲ್ಪ ತೋಳಿಗೆ ಕೊಟ್ಕೊಳ್ಳೋಣ ಅಂದ್ಕೊಂಡೆ, ಸಾರಿ ಬ್ಯಾಕಲ್ಲಿ ಡಿಸೈನ್ ಮಾಡೋದಕ್ಕೆ. ಇಷ್ಟನ್ನು ಉಳಿಸ್ಕೊತೀನಿ, ಒಂದು ಸ್ವಲ್ಪ ಉಳಿಸ್ಕೊತೀನಿ ಬ್ಯಾಕಲ್ಲಿ ಡಿಸೈನ್ ಮಾಡೋದಕ್ಕೋಸ್ಕರ. ನೋಡಿ ಈ ರೀತಿ ತೋಳನ್ನು ಕಟ್ ಮಾಡಿಕೊಂಡೆ ನಾನು. ನೋಡಿ ಇದು ಪಟ್ಟಿ ನಾನು ಐರನ್ ಮಾಡ್ಕೊಂಡಿದ್ದೀನಿ. ನಾನೇನು ಬೆಲ್ ಮಾಡ್ತೀನಿ ಆ ಥರ ಬೆಲ್ ಮಾಡ್ಕೊಂಡಿರೋದ್ರಿಂದ ಇದನ್ನು ಉಪಯೋಗಿಸ್ಕೊತೀನಿ ಅದಕ್ಕೆ ಬೆಲ್ಗೆ.
ನೋಡಿದ್ರಲ್ವ ಫ್ರೆಂಡ್ಸ್, ಯಾವ ರೀತಿ ಬ್ಲೌಸ್ ಕಟಿಂಗ್ ಮಾಡೋದು. ಹೊಸಬ್ರು ಯಾರಾದರೂ ಬಟ್ಟೆ ಕೊಟ್ಟಾಗ ಸ್ಟಿಚಿಂಗ್ ಮಾಡಿ ಅಂತ ನಾವು ಯಾವ ರೀತಿ ಕಟಿಂಗ್ ಮಾಡೋದು ಅಂತ ತೋರಿಸಿದ್ದೀನಿ. ಅಳತೆ ತೊಗೊಂಡು ಯಾವ ರೀತಿ ತೋರ್ಸ್ ಕಟಿಂಗ್ ಮಾಡೋದು ಅಂತ. ಕೆಲವೊಂದನ್ನು ನೀವು ಆರ್ಮೋಲು ರೌಂಡ್ ಮತ್ತು ಡೌನಿಂಗ್, ಆರ್ಮೋಲ್ ಡೌನಿಂಗು ಅದೆಲ್ಲ ನೀವು ಎದೆ ಸುತ್ತ ಅಳತೆ ಮೇಲೆ ಇಡಿ, ಕರೆಕ್ಟಾಗಿ ಬರುತ್ತೆ. ಕೆಲವೊಂದು ಸಲ ಕೆಲವ್ರ ಕೈ ಸಣ್ಣ ಇದ್ದಾಗ ನಾವು ಬ್ಲೌಸನ್ನೇ ಫಾಲೋ ಮಾಡಬೇಕು. ಕೆಲವೊಂದು ಸಲ ನಾರ್ಮಲ್ ಆಗಿತ್ತು ಅಂದರೆ ನೀವು ಎದೆ ಸುತ್ತ ಅಳತೆ ಮೇಲೆ ಇಟ್ಟರು ನಡೆಯುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದ ಒಂದು ಲೈಕನ್ನು ಮಾಡಿ. Thank you friends, ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ. Thank you.